ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ತೆ. ಈ ವಾರ ಕ್ಯಾಪ್ಟನ್ ಅವರು ಗಿಲ್ಲಿ ಆಗಿರ್ತಾರೆ. ಗಿಲ್ಲಿ ಆಗಿರೋದ್ರಿಂದ ಪ್ರತಿಯೊಬ್ಬ ಮನೆಯ ಸದಸ್ಯರೇನಿದ್ದಾರೆ ಆ ಮನೆಯ ಸದಸ್ಯರೆಲ್ಲರೂ ಸಹ ಇಬ್ಬರ ಹೆಸರನ್ನು ಮನೆಯಿಂದ ಹೊರಗಡೆ ಹೋಗೋದಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಇಬ್ಬರೂ ಸಹ ನಾನು ಯಾಕೆ ಇವ್ರಿಗಿಂತ ಡಿಸರ್ವ್ ಇದ್ದೀನಿ ಅನ್ನೋದನ್ನು ಇಬ್ಬರೂ ಸಹ ಎಕ್ಸ್ಪ್ಲೇನ್ ಮಾಡಬೇಕಾಗಿರುತ್ತೆ. ನಾಮಿನೇಟ್ ಆಗಿರುವಂತಹ ಆ ಇಬ್ಬರು ಸದಸ್ಯರು ಇಬ್ಬರ ವಾದಗಳನ್ನು ಕೇಳಿದ ಮೇಲೆ ಇಬ್ಬರಲ್ಲಿ ಮನೇಲಿರೋದಕ್ಕೆ ಯಾರು ಸೂಕ್ತ ಅವರನ್ನು ಉಳಿಸ್ಕೊಂಡು ಇನ್ನೊಬ್ಬರನ್ನು ಅವರ ಮುಖ ಇರುವಂತಹ ಏನು ಗ್ಲಾಸ್ ಇದೆ ಅದನ್ನು ಬ್ರೇಕ್ ಮಾಡುವುದರ ಮೂಲಕ ಅವರನ್ನು ಉಳಿಸ್ಕೋಬಹುದು, ಗಿಲ್ಲಿಯವರಿಗೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಕಾವ್ಯ ಜೊತೆ ಯಾರೇ ಬರಲಿ ಸ್ಪರ್ಧಿಗಳು, ಎಷ್ಟೇ ಬಾರಿ ಕಾವ್ಯ ಅವರು ಬಂದರೂ ಸಹ ಕಾವ್ಯ ಅವರನ್ನು ನಾಮಿನೇಟ್ ಮಾಡೋದೇ ಇಲ್ಲ ಈ ಗಿಲ್ಲಿ. ಕಾವ್ಯ ಜೋಡಿ ಮುಂದೆ ಯಾರಿರ್ತಾರೋ ಅವರನ್ನು ಅವರ ಹೆಸರಲ್ಲಿರುವಂತಹ ಗ್ಲಾಸನ್ನು ಬ್ರೇಕ್ ಮಾಡೋದರ ಮೂಲಕ ಅವ್ರು ಏನು ಮಾಡ್ತಾರೆ, ಕಾವ್ಯವರನ್ನು ಉಳಿಸ್ಕೋತಾ ಇರ್ತಾರೆ. ಆಗ ಮನೆಯಲ್ಲಿರೋರೆಲ್ಲರೂ ಸಹ ವಿರೋಧವನ್ನು ಗಿಲ್ಲಿ ಮೇಲೆ ವ್ಯಕ್ತಪಡಿಸ್ತಾ ಇದ್ದಾರೆ. ಫೇವರಿಸಮ್ ಮಾಡ್ತಾ ಇದ್ದಾನೆ ಗಿಲ್ಲಿ ಅಂತ ಹೇಳಿ. ಧ್ರುವಂತ್ ಆಗಿರ್ಬೋದು, ಅಶ್ವಿನಿ ಅವರ ಆಗಿರ್ಬೋದು. ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ, ಇದು ಸರಿ ಇಲ್ಲ ಗಿಲ್ಲಿ, ಇದು ನೀನು ಫೇವರಿಸಮ್ ಮಾಡ್ತಾ ಇದೆಯಾ ಅಂತ. ಯಾರು ಏನೇ ಅಂದ್ಕೊಂಡ್ರು ನಾನು ಮಾಡೋದು, ನಾನು ಯಾವ ಫೇವರಿಸಮು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ, ನಾನು ಮಾಡ್ತಾ ಇರೋದು ಕರೆಕ್ಟ್ ಅಂತ ಹೇಳ್ತಾರೆ ಗಿಲ್ಲಿ. ಆದರೆ ನಾವು ಮೇಲ್ಮುಖಕ್ಕೆ ನೋಡಿದಾಗ ಕ್ಯಾಪ್ಟನ್ ಗಿಲ್ಲಿಯವರು ಕಾವ್ಯರನ್ನು ಉಳಿಸ್ಕೊಳ್ಳೋದಿಕ್ಕೆ ಅಂತ ಹೇಳಿ ಸರಿಯಾಗಿ ಈ ವಾದವನ್ನು ಕೇಳ್ತಾ ಇಲ್ಲ ಅಂತ ಹೇಳಿ ಮೇಲ್ಮಟ್ಟಕ್ಕೆ ಇದು ಕಂಡು ಬರ್ತಾ ಇರೋದಂತೂ ಸತ್ಯ. ಆದರೆ ಏನಾಗುತ್ತೆ ಅನ್ನೋದು ಹೇಳಿ ನೋಡಬೇಕಾಗಿದೆ. ನಮಗೆ ತಿಳಿದಿರುವ ಮಾಹಿತಿಯ ಪ್ರಕಾರ ಗಿಲ್ಲಿ ಹಾಗೂ ಕಾವ್ಯ ಇಬ್ಬರನ್ನ ಬಿಟ್ಟು ಉಳಿದ ಮನೆಯ ಎಲ್ಲ ಸದಸ್ಯರು ಸಹ ನಾಮಿನೇಟ್ ಆಗಿರುವಂಥದ್ದು. ಅಂದರೆ ಧ್ರುವಂತ್, ರಕ್ಷಿತಾ, ರಘು, ಅಶ್ವಿನಿ, ರಾಶಿಕಾ, ಸ್ಪಂದನ ಹಾಗೂ ಧನುಷ್ ಎಲ್ಲರೂ ಸಹ ನಾಮಿನೇಟ್ ಆಗಿದ್ದಾರೆ ಕಾವ್ಯ ಮತ್ತು ಗಿಲ್ಲಿಯವರನ್ನು ಬಿಟ್ಟು ಅಂತ ಹೇಳ್ತಾ, ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.